ಬೆಂಗಳೂರಿನಲ್ಲಿ ಮುಂದುವರೆದ ಮಳೆ. ಮೆಜೆಸ್ಟಿಕ್, ವಿಜಯನಗರ, ಯಶವಂತಪುರ ಸೇರಿ ಹಲವು ಕಡೆ ಮಳೆ. ಮಳೆಯಿಂದ ಕೆಲವು ಕಡೆ ಧರೆಗೆ ಉರುಳುತ್ತಿರುವ ಮರಗಳು. ವಿಜಯನಗರದ ಎಂಸಿ ಲೇಔಟ್ನಲ್ಲಿ ಧರೆಗೆ ಉರುಳಿದ ಬೃಹತ್ ಮರ. ಆಟೋ ಮೇಲೆ ಬಿದ್ದು ಬೃಹತ್ ಮರ. ಮರ ಬಿದ್ದಿರೋ ರಭಸಕ್ಕೆ ಆಟೋ ಸಂಪೂರ್ಣ ಜಖಂ. ಘಟನೆಯಲ್ಲಿ ಆಟೋ ಚಾಲಕನಿಗೆ ಗಂಭೀರವಾದ ಎದೆ ಭಾಗ, ತಲೆಗೆ ಪೆಟ್ಟು ಬಿದ್ದಿದೆ. ಘಟನಾ ಸ್ಥಳಕ್ಕೆ ಬಿಬಿಎಂಪಿ ಸಿಬ್ಬಂದಿ ಭೇಟಿ ಪರಿಶೀಲನೆ. ಬಿದ್ದಿರೋ ಮರ ತೆರವುಗೊಳಿಸಿದ್ರು ಬಿಬಿಎಂಪಿ ಸಿಬ್ಬಂದಿಗಳು. ಹಬ್ಬದ ಸಂಭ್ರಮದಲ್ಲಿ ಕುಟುಂಬಕ್ಕೆ ಆಘಾತ. ಹಬ್ಬದ ನಡುವೆ ಜೀವನಕ್ಕಾಗಿ ಬಾಡಿಗೆಗೆ ಬಂದವನ ಸ್ಥಿತಿ ಗಂಭೀರ. ಮರ ಬಿದ್ದು ಸಾವು ಬದುಕಿನ ನಡುವೆ ಹೋರಾಡುತ್ತಿರುವ ಶಿವರುದ್ರಯ್ಯ ಕುಟುಂಬದ ಯಜಮಾನನ ಸ್ಥಿತಿ ಕಂಡು ಕುಟುಂಬದ ನರಳಾಟ. ಆಸ್ಪತ್ರೆಗೆ ಕಟ್ಟಲು ಹಣವಿಲ್ಲದೆ ಕುಟುಂಬದ ಪರದಾಟ. ಪಾಪ ಶಿವರುದ್ರಯ್ಯನವರ ತನ್ನ ಕುಟುಂಬವನ್ನು ಪೋಷಿಸುವುದಕ್ಕೆ ವರಮಹಾಲಕ್ಷ್ಮಿ ಹಬ್ಬವಿದ್ದರೂ ತನ್ನ ಕುಟುಂಬಕ್ಕಾಗಿ ಆಟೋ ಬಾಡಿಗೆ ದುಡಿಯಲು ಹೋದಾಗ ಆಕಸ್ಮಿಕವಾಗಿ ಬೃಹತ್ ಮರ ಏಕಾಏಕಿ ಆಟೋ ಹೋಗುವ ಸಂದರ್ಭದಲ್ಲಿ ಬೀಳುತ್ತದೆ. ಬಿದ್ದ ತಕ್ಷಣವೇ ಅವರ ಎದೆ ಭಾಗ, ತಲೆಗೆ ತೀವ್ರವಾಗಿ ಗಾಯಗೊಂಡಿರುತ್ತದೆ. ಸ್ಥಳೀಯ ಗಾಯತ್ರಿ ಆಸ್ಪತ್ರೆಗೆ ದಾಖಲಿಸುತ್ತಾರೆ. ಕುಟುಂಬಸ್ಥರಿಗೆ ತಿಳಿಸಿದಾಗ ಶಿವರುದ್ರಯ್ಯನವರಿಗೆ ಗಂಭೀರ ಗಾಯಗೊಂಡಿರುವುದರಿಂದ ಆಸ್ಪತ್ರೆಯಲ್ಲಿ ಕುಟುಂಬಸ್ಥರಿಗೆ ಯಾವುದೇ ರೀತಿ ತಿಳಿಸದೆ ಕಾರಣಕ್ಕೆ ಶಿವರುದ್ರಯ್ಯನವರ ಪತ್ನಿ ತುಂಬ ನೋವಿನಿಂದ ಅಳುತ್ತಾ ಮಾಧ್ಯಮದವರನ್ನು, ಸಾರ್ ನೀವನ್ನ ಹೇಳಿ ಏನಾದರೂ ಕೇಳಿದಾಗ ಆಸ್ಪತ್ರೆ ಶಿವರುದ್ರಯ್ಯನವರ ಕಂಡೀಷನ್ ತುಂಬ ಸೀರಿಯಸ್ ಆಗಿರುತ್ತದೆ. ಮಾಧ್ಯಮದವರು ಕೇಳೋಣ ಅನ್ನೋ ಸಂದರ್ಭದಲ್ಲಿ ಅವರನ್ನು ವಿಕ್ಟೋರಿಯಾ ಆಸ್ಪತ್ರೆಗೆ ಕಳಿಸಲಾಯಿತು. ಸ್ಥಳೀಯ ಗಾಯತ್ರಿ ಆಸ್ಪತ್ರೆಯಿಂದ ವಿಕ್ಟೋರಿಯಾ ಶಿವರುದ್ರಯ್ಯ ಶಿಫ್ಟ್. ಸಾವು ಬದುಕಿನ ಯಾತನೆಯಲ್ಲಿ ನರಳಾಡುತ್ತಾ ಇದ್ರೂ ಸ್ಥಳಕ್ಕೆ ಬಾರದ ಬಿಬಿಎಂಪಿ ಅಧಿಕಾರಿಗಳು. ಹಬ್ಬ ಮೂಡಿನಲ್ಲೇ ಮನೆಯಲ್ಲಿ ಸೇರಿಕೊಂಡಿರುವ ಬಿಬಿಎಂಪಿ ಅಧಿಕಾರಿಗಳು. ಆಟೋ ಚಾಲಕನ ಸ್ಥಿತಿ ಚಿಂತಾಜನಕವಾಗಿದ್ದರೂ ಒಬ್ಬರಿಂದಲೂ ರೆಸ್ಪಾನ್ಸ್ ಸಿಗದೆ ಕುಟುಂಬಸ್ಥರ ಒದ್ದಾಟ. ಮಾಧ್ಯಮಗಳ ಮುಂದೆ ಶಿವರುದ್ರಯ್ಯ ಪತ್ನಿ ಅಳಲು.
ನಮ್ಮ ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ದುರಂತ ದುರಂತ, ಅಬ್ಬಬ್ಬ ಅಬ್ಬಬ್ಬ. ಏನಪ್ಪಾ ಅಂದರೆ ಬೆಂಗಳೂರಿನಲ್ಲಿ ಬಡ ಅಮಾಯಕರೇ ಸಾವು. ಇಂಥ ಕೃತ್ಯಗಳಿಗೆ ಕಾರಣ ಯಾರು ಗೊತ್ತಾ? ರಾಜಕಾರಣಿಗಳು, ಬಿಬಿಎಂಪಿ ಅಧಿಕಾರಿಗಳೇ ಕಾರಣ. ಬೆಂಗಳೂರಿನಲ್ಲಿ ಸಾಕಷ್ಟು ರಸ್ತೆಗಳು ಗುಂಡಿಗಳಿದ್ದಾವೆ, ಟೊಳ್ಳು ಬಿದ್ದ ಮರಗಳು ಇದ್ದಾವೆ. ರಸ್ತೆ ಗುಂಡಿಗಳನ್ನು ಮುಚ್ಚದೆ, ಮರಗಳು ತೆರವು ಕಾರ್ಯಾಚರಣೆ ಮಾಡದೇ ಇರೋ ಕಾರಣಕ್ಕೆ ಇಂಥ ಕೃತ್ಯಗಳು ನಡೀತಾ ಇದ್ದಾವೆ. ಬಿಬಿಎಂಪಿ ಅಧಿಕಾರಿಗಳು, ಸರ್ಕಾರ ಕಣ್ಮುಚ್ಕೊಂಡು ಕೂತಿದೆಯೇ ಎಂದು ಜನಸಾಮಾನ್ಯರು ಕೂಗು. ಇನ್ನು ಮೇಲಾದರೂ ಸರ್ಕಾರ ರಸ್ತೆಗಳು ಗುಂಡಿಗಳನ್ನು ಮುಚ್ಚಿಸಿ ಒಳ್ಳೆ ರಸ್ತೆಯನ್ನು ಮಾಡಬೇಕಾಗಿ ವಿನಂತಿ. ಇದೇ ರೀತಿ ಟೊಳ್ಳು ಬಿದ್ದ ಮರಗಳನ್ನು ತೆರವು ಕಾರ್ಯಾಚರಣೆ ಮಾಡಬೇಕು. ಬಿಬಿಎಂಪಿ ಅಧಿಕಾರಿಗಳು ಬೆಂಗಳೂರಿನಲ್ಲಿ ಸರ್ವೆ ಮಾಡಿ ಟೊಳ್ಳು ಬಿದ್ದ ಮರಗಳನ್ನು ತೆರವು ಕಾರ್ಯಾಚರಣೆ ಮಾಡಬೇಕು. ಅದೇ ಜಾಗದಲ್ಲಿ ಹೊಸ ಗಿಡವನ್ನು ಬೆಳೆಸಬೇಕು. ಆಗ ಬ್ರ್ಯಾಂಡ್ ಬೆಂಗಳೂರು ಮಾಡೋಕ್ಕೆ ಸಾಧ್ಯವಾಗುತ್ತದೆ. ಮಾನ್ಯ ಮುಖ್ಯಮಂತ್ರಿಗಳನ್ನು ಹಾಗೆಯೇ ಡಿ.ಕೆ. ಶಿವಕುಮಾರ್ ಅವರೇ, ಬಡ ಆಟೋ ಚಾಲಕ ಶಿವರುದ್ರಯ್ಯ ಅವರ ಕುಟುಂಬ ಜೀವನ ಸುಧಾರಕ್ಕಾಗಿ ಪರಿಹಾರ ಕೊಡಿ ಅಂತ ಮನವಿ. ನಿಮ್ಮ ವಾರಾಹಿ ಟಿವಿ ಜನರ ಪರ.
ಓ, ಹಿಂದೆ ಬಾಗಲು ನೀ ಏನು.
ಹೋಗಿ ನೋಡಿ ಸರ್, ಏನು ಪ್ರಾಬ್ಲಮ್ ಆಗಿದೆ ಅಂತ. ಏನಂತ ಹೇಳ್ತಾ ಇಲ್ಲ, ನಮ್ಮನ್ನು ಒಳಗಡೆನೂ ಬಿಡ್ತಾ ಇಲ್ಲ.